Hello, good morning, welcome or welcome back to S three vlogs. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ. ಸೊ ನಮ್ಮ ಫ್ಯಾಮಿಲಿಲಿ ಒಬ್ರದ್ದು ಮನೆ ಗೃಹ ಪ್ರವೇಶ ಆಯಿತು, ಹೊಸ ಮನೆ. ಸೊ ಅದಕ್ಕೆ ಇಲ್ಲಿ ಬಂದಿದ್ದೀವಿ. ಇದನ್ನು ಮುಗಿಸ್ಕೊಂಡು ನಾನು ಅಮ್ಮ ಮನೆಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಇನ್ನೂ ಡಿಸೈಡ್ ಆಗಿಲ್ಲ ಹೋಗಬೇಕಾ ಬೇಡವಾ ಅಂತೇಳಿ. ಇಲ್ಲಿ ಎಷ್ಟೊತ್ತಾಗುತ್ತೆ ನೋಡಿಕೊಂಡು ಅದಾದಮೇಲೆ ನಾನು ಅಮ್ಮ ಮನೆಗೆ ನಾನು ಮತ್ತು ಶಾನ್ವಿಕಾ ಇಬ್ಬರು ಹೋಗ್ತಾಯಿದ್ದೀವಿ. ಹೆಂಗಿದೆ ನನ್ನ ಔಟ್ಫಿಟ್ ತೋರಿಸ್ಲಾ? ಈ ಕಲರ್ ಸ್ಯಾರಿ ವೇರ್ ಮಾಡಿದ್ದೀನಿ. ಈ ಬ್ಲೌಸ್ ಬಂದು ನನ್ನ ಮದುವೆದು. ಸೊ ಅದಕ್ಕೆ ಇದನ್ನು ಮ್ಯಾಚ್ ಮಾಡ್ಕೊಂಡು ಹಾಕೊಂಡು ಬಂದಿದ್ದೀನಿ. ಹೇಗಿದೆ ಕಮೆಂಟ್ ಮಾಡಿ. ಶಾನು ಯಾ ನಂಗೆ ಕೊಡಲ್ವಾ? ಕೊಡೆ. ನಾವು ಕೂಡ ಬೆಳಗ್ಗೆನೇ ಬೇಗ ಎದ್ದು ಎಲ್ಲರೂ ರೆಡಿಯಾಗಿ ಹೊರಟ್ವಿ ಅವ್ರ ಮನೆಗೆ. ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇರೋದ್ರಿಂದ ಸ್ವಲ್ಪ ಬೇಗ ರೀಚ್ ಆದ್ವಿ. ಸೊ ನಾವು ಹೋಗಿದ್ದು ಮೈಸೂರು ನೈಸ್ ರೋಡಲ್ಲಿ ಹೋದ್ವಿ. ಟೆನ್ ಓ ಕ್ಲಾಕ್ ಒಳಗಡೆನೆ ಮನೆ ಬಿಟ್ಟು ಬೇಗ ಟ್ರಾವೆಲ್ ಸ್ಟಾರ್ಟ್ ಮಾಡಿದ್ರೆ ನಾವು ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಬೇಗ ರೀಚ್ ಆಗ್ತೀವಿ. ಸೊ ನಾವು ಹೋಗ್ತಾ ಆನ್ the way ಟೋಲ್ನ ಕಟ್ಬಿಟ್ಟು ಸೊ ನೀ ಹೋಗ್ತಾ ಇದ್ದೀವಿ ಇವಾಗ. ನೀವೇ ನೋಡ್ಬೋದು ಟ್ರಾಫಿಕ್ ಕೂಡ ಸ್ವಲ್ಪ ಕಮ್ಮಿನೇ ಇದೆ. ಸೊ ಹಾಗಾಗಿ ನಾವು ಬೇಗ ನಮ್ಮ ಹೋಗುವಂಥ ಪ್ಲೇಸ್ನ ಬೇಗ ರೀಚ್ ಆದ್ವಿ ಅಂತ ಅನ್ನಿಸ್ತಾ ಇದೆ. ಟ್ರಾಫಿಕ್ ಕೂಡ ತುಂಬಾ ಕಮ್ಮಿ ಇದೆ. ನಾವು ಬರಬೇಕಾಗಿರೋ ಪ್ಲೇಸ್ನ ನಾವು ರೀಚ್ ಆದ್ವಿ. ಮನೆ ನೋಡಿ ಹೇಗಿದೆ ಅಂತ ಹೇಳಿಬಿಟ್ಟು ಹೋಗ್ತಾನೆ ಫಸ್ಟೇ ಮನೆದೆಲ್ಲ ವೀಡಿಯೋಸ್ನ ತಗೊಂಡಿದ್ದೆ. ಸೊ ಅಂಕಲ್ಲು ಟಿಫನ್ ಮಾಡಿ ಬಂದು ಲೇಟಾಗಿದೆ ಅಂತ ಹೇಳಿದ್ರು. ಹೋಗಿದ ತಕ್ಷಣ ಅಂಕಲ್ ಟಿಫನ್ ಹಾಕಿ ಕೊಡ್ತಾಯಿದ್ರು. ಸೊ ಇದು ಸ್ವೀಟು ಉಪ್ಪಿಟ್ಟು ಮಾಡಿದ್ರಾ. ಸೊ ಶಾನ್ವಿಕಾ ಕೂಡ ಏನೂ ತಿಂದಿರಲಿಲ್ಲ, ಅವಳಿಗೆ ತಿನ್ಸೋಣ ಅಂತ ಹೇಳ್ಬಿಟ್ಟು ಹಾಕಿಸ್ಕೊಂಡು ಇವಾಗ ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ನಾನು ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೋಬೇಕಾದ್ರೆ ನಾವಿಬ್ಬರು, ನಾನು ಮತ್ತು ಶಾನು ಏನು ಮಾತಾಡಿರ್ತೀವಿ ಅದು ರೆಕಾರ್ಡೇ ಆಗಿರೋದಿಲ್ಲ. ಸೊ ಅದಾದಮೇಲೆ ವೀಡಿಯೋ ಮಾತ್ರ ಕ್ಯಾಪ್ಚರ್ ಆಗಿತ್ತು. ಅದಾದಮೇಲೆ ನಾನು ವಾಯ್ಸ್ ಓವರ್ ಕೊಡಲೇಬೇಕಾಗಿರುತ್ತೆ. ಇವಳಿಗೇನೋ ಒಂದು ಸ್ಟೋರಿ ಹೇಳ್ಬಿಟ್ಟು ಇವಾಗ ಟಿಫನ್ ತಿನ್ನಿಸ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿದರೆ ಅವಳಿಗೆ ಗ್ಯಾಸ್ ಆಗುತ್ತೆ. ಮತ್ತು ಅದಾದಮೇಲೆ ಮಧ್ಯಾಹ್ನ ಊಟ ಮಾಡಿಸಿದ್ರೆ ಅವಳು ವಾಮಿಟ್ ಮಾಡ್ಕೋತಾಳೆ ಅಂತ ಹೇಳ್ಬಿಟ್ಟು ಅವಳೆಷ್ಟು ತಿಂತಾಳಲ್ವ ಅಷ್ಟನ್ನು ಇವಾಗ ನಾನು ತಿನ್ನಿಸ್ತಾ ಇದ್ದೀನಿ. ಈಗಲೇ ವಾಮಿಟ್ ಅನ್ನೋ ಥರನೇ ಆಡ್ತಾ ಇದ್ದಾಳೆ ವ್ಯಾ ಅಂತ. ಆದರೂ ಸ್ವಲ್ಪ ಬಲವಂತದಿಂದ ಸ್ವಲ್ಪ ತಿನ್ನಿಸಿದ್ದೀನಿ. ಮನೇಲಿ ತೊಗೊಂಬಂದಿರೋ ನೀರು ಬಿಟ್ಟು ಇವಳು ಬೇರೆ ಕಡೆ ಎಲ್ಲ ನೀರನ್ನು ಕುಡಿತಾನೆ ಇರ್ತಾಳೆ. ಅವಳಿಗೆ ತಿನ್ನಿಸಿದಾದ್ಮೇಲೆ ಅವಳನ್ನ ಅವ್ರ ತಾತ ಹತ್ರ ಕೊಟ್ಬಿಟ್ಟೆ. ಸೊ ಅವಳು ಸ್ವಲ್ಪ ತಿಂದು ಸಮಾಧಾನವಾಗಿ ಕೂತ್ಕೊಂಡಿದ್ಲು. ಅದಾದಮೇಲೆ ಇವಾಗ ನಾನು ತಿಂತಾಯಿದ್ದೀನಿ. ಸೊ ಎಲ್ಲಾದರೂ ಹೋದರೆ ಅಮ್ಮಂದಿರು ಫಸ್ಟು ಮಕ್ಳಿಗೆ ತಿನ್ನಿಸ್ಬಿಡ್ತಾರೆ, ಅದಾದಮೇಲೆ ಅಮ್ಮಂದಿರು ತಿನ್ನೋದು. ಸೊ ಹಾಗೆ ನಾನು ಕೂಡ ಶಾನ್ವಿಕಂಗೆ ತಿನ್ನಿಸಿ ಅವ್ರ ತಾತನ ಹತ್ರ ಬಿಟ್ಟು ಇವಾಗ ನಾನು ಟಿಫನ್ನ ತಿಂತಾಯಿದ್ದೀನಿ. ಆ್ಯಕ್ಚುಲಿ ನಾವು ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದೀವಿ, ಬಟ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಹೆಂಗೆ ಕಟ್ಟಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಹಿಂಗೆ ಕಟ್ಟಬೇಕಿತ್ತು ಹಂಗೆ ಕಟ್ಟಬೇಕಿತ್ತು ಅಂತ ನಾವೇ ಇಂಜಿನಿಯರ್ ಆಗಿಬಿಟ್ಟಿದ್ದೀವಿ ಇವಾಗ.
ಶಾರುನ್ ಎತ್ಕೊಂಡು ಎತ್ಕೊಂಡು ನನ್ನ ಸ್ಯಾರಿ ಉಟ್ಕೊಂಬಂದಿರೋದೆಲ್ಲ ಹೋಗಿತ್ತು, ಪರ್ಫೆಕ್ಟ್ ಇಲ್ಲ ಅಂತ ಅನ್ನಿಸ್ತಿತ್ತು. ನಾನಿಲ್ಲಿ ಅದನ್ನು ಸರಿ ಮಾಡ್ಕೊತಾ ಇದ್ದೆ. ಸೊ ಅದಾದಮೇಲೆ ನಮ್ಮ ಶಾನು ಅದೇ ಗ್ಯಾಪಲ್ಲಿ ಮೇಲ್ಗಡೆ ಓಡಿ ಬಂದುಬಿಟ್ಟಿದ್ದಾಳೆ. ನನಗೆ ಇಲ್ಲಿ ತುಳಸಿ ಕಟ್ಟೆ ಹತ್ರ ಇಟ್ಟಿರೋ ಈ ದೀಪಗಳು, ಪುಟಾಣಿ ದೀಪಗಳು ತುಂಬ ಇಷ್ಟ ಆಯಿತು.
ದ್ರಮಂ ವಿಪ್ರಯಸ್ವಾತ್ಮಭ್ಯಂಜತೋಪಗಮಾಯಸ್ವ ಗೋಭಿರ್ಜುಷ್ಟಮಯಿಜೋ ನಿಯುಕ್ತಂ ತವೇಂದ್ರ ವಿಷ್ಣೋರನುಸಜ್ಜರೇಮ ನಾಕಸ್ಯ ಪೃಷ್ಠಮಪಿ ಸಂವದಾನೋ ವೈಷ್ಣವೀ ಲೋಕಹ್ಯಮಾದಯಂತಾಂ ಕಾತ್ಯಾಯನಾಯ ವಿದ್ಮಹೇ.
ನಾವು ಹೋಗೋ ಅಷ್ಟರಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡ್ತಾ ಇದ್ದಾರೆ. ನನಗೆ ಎಸ್ಪೆಷಲಿ ಈ ಶಂಕು ಚಕ್ರನಾಮ ತುಂಬಾ ಇಷ್ಟ ಆಯಿತು. ಸೊ ಅದನ್ನೆಲ್ಲ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ. ನಮ್ಮ ಶಾನ್ವಿ ಕೂಡ ಹಠ ಮಾಡ್ತಾಯಿದ್ಲು ಕೆಳಗಡೆ ಓಡಾಡಬೇಕಂತ. ನನಗೆ ಭಯ ಇತ್ತು, ಎಲ್ಲಿ ಮೆಟ್ಲು ಮೇಲಿಂದ ಮತ್ತೆ ಬೀಳ್ತಾಳಪ್ಪ ಅಂತ ಹೇಳ್ಬಿಟ್ಟು. ಸೊ ಸದ್ಯಕ್ಕೆ ಅವ್ರ ಅಜ್ಜಿ ತಾತನ ಹತ್ರ ಕೊಟ್ಟು ಅವಳನ್ನ ಸುಮ್ಮನೆ ಕೂರಿಸಿದ್ದೀನಿ. ಟೂರ್ ಮಾಡ್ತಾ ಇದ್ದೀನಿ. ಇದು ರೂಮು, ಅದು ಇದು ಡ್ರಾಯರ್ ತೆಗೆಯೋದು ಕಬೋರ್ಡ್. ಓಕೆ, ಅಡುಗೆ ಮನೆ ಒಳಗಡೆ ಪೂಜೆ. ಸೊ ಅಡುಗೆ ಮನೆಯಿಂದ ಮೇಲೆ ಬಂದು ಇದೊಂದು ರೂಮ್. ಇನ್ನೊಂದು ಸ್ವಲ್ಪ ಹೊತ್ತರಲ್ಲೇ ಮಹಾಮಂಗಳಾರತಿ ಸ್ಟಾರ್ಟ್ ಆಗುತ್ತೆ. ಯಾರು ಕೊಟ್ಟಿದ್ದು ಬಿಸ್ಕೆಟು?
ನನಗೆ ಸ್ಲೋ ಸ್ಲೋ ಸ್ಲೋ.
ಇಲ್ಲೇ ಕೂತ್ಕೊಂಡಿರ್ತೀಯಾ ಅಕ್ಕ ಜೊತೆ? ಮೇಲೆ ಹೋಗಿ ಬರ್ತೀನಿ ನಾನು.
ಆಟ ಆಡೋಣ. ಇವಾಗ ನೀನೇನು ಓದ್ತಾ ಇದೀಯಾ? Engineering first year.
ನನ್ನ ಮಗಳಿಗೆ ಒಳ್ಳೆ ಟೈಮ್ ಪಾಸ್, ಅಕ್ಕಂದಿರು ಸಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಜೊತೆನೇ ಆಟ ಆಡ್ಕೊಂಡು ಸೇರ್ಕೊಬಿಟ್ಟಿದ್ದಾಳೆ. ಬಲಗಾಲಿಟ್ಟು ಹೋಗೋಣ. ರೂಮೇ ಇದು, ಅಡುಗೆ ಮನೆ ಇದೆ.
ಅದಕ್ಕೆ ಎಲ್ಲ ಮಾಡಿಸ್ಕೊಂಡಾರ. ಮಗಳಿಗೊಂದು ಅವರಿಗೊಂದು ಮುಂಚೆಗಳು.
ಹಾಂ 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 ವಾಶ್ ವಾಶ್ರೂಮ್ ಏನು ಎಲ್ಲರ ಮನೆ ವಾಶ್ರೂಮ್ ಥರ ಇದೆ. ಚಿಕ್ಕ ಚೆನ್ನಾಗಿದೆಯಲ್ಲ, ಚಿಕ್ಕದಾಗಿ ಕಬೋರ್ಡೆಲ್ಲ ಮಾಡಿಸಿದ್ದಾರೆ.
ಆವಾಗಲೇ ತೋರಿಸ್ತೀನಿ. ಹುಷಾರು.
ಸೊ ಈ ವಾಚು ರೀಸೆಂಟಾಗಿ ಶಿವಾಜಿನಗರ್ಗೆ ಹೋದಾಗ ತೊಗೊಂಡಿದ್ದು. ಸೊ ಸುಮ್ಮನೆ ಇಟ್ಟು ಏನು ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ಹಾಕ್ಕೊಂಡು ಬಂದಿದ್ದೀನಿ.
Hello, with my cousin sisters. Hey, wait five minutes, I will video call you, okay?
ಇನ್ನೇನು ಸತ್ಯನಾರಾಯಣ ಸ್ವಾಮಿ ಕತೆ ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಇದು ಹೂ ಬೇಕಿತ್ತು ಅಂತ ಹೇಳಿ ಕೊಟ್ಟಿದ್ರ. ಸೊ ಅದನ್ನು ಬಿಡಿಸ್ಕೊಡೋಕ್ಕೆ ಅಂತೇಳಿ ಅದನ್ನು ಬಿಡಿಸ್ಬಿಟ್ಟು ಕೊಡ್ತಾಯಿದ್ದೀನಿ. ಅದನ್ನು ಇವಾಗ ದೇವರಿಗೆ ಇಡ್ತಾರೆ.
ಯಚ್ಛತೆ ಯೋಶ್ವತಮೂರಸಸ್ಯ ವಾಜೇತಯನಃ ತದೇವ ಮಾತರಃ ತಸ್ಮಾರಂಗಮಾಮೋ ಯಸ್ಯ ಕ್ಷಯಾಯ आपो ಸ್ನಾನಂ ಸಮರ್ಪಯಾಮಿ ಸಮರ್ಪಯಾಮಿ ಅಕ್ಷತಾಂ ಸಮರ್ಪಯಾಮಿ. ಅದೆಲ್ಲ ಸರಿಯಾಗಿ ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಕಾಯಿಲೆ ಬಂತ
ಹೊಡಿತಾ ಇದ್ದಾರೆ. ಶಾಸ್ತ್ರೋಕ್ತವಾಗಿ ಪೂಜೆನ ಮಾಡಬೇಕಲ್ಲ, ಹಾಗೆ ಇಲ್ಲಿ ಪೂಜೆನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿಂಪಲ್ಲಾಗಿ ಗ್ರ್ಯಾಂಡಾಗಿ ಅಂತ ಅನ್ನಿಸ್ತಾ ಇದೆ.
ಸಂಯುಕ್ತಂ ತಾಂಬೂಲಂ ಗೃಹಕ್ಷತಾಂ ತಾಂಬೂಲಂ ಸಮರ್ಪಯಾಮಿ.
ಸೊ ಇದಾದಮೇಲೆ ಮಹಾಮಂಗಳಾರತಿ ನಡೀತಾ ಇದೆ. ಕತೆ ಎಲ್ಲ ಓದಿದ್ದಾಯಿತು. ಇಲ್ಲಿ ಶಾನ್ವಿಕ ನಾನು ಕೂಡ ಕುಂಕುಮ ಹಾಕಬೇಕು ಅಂತ ಕೇಳ್ತಾ ಇದ್ದಾಳೆ.
ಟೂ ವೀಲರ್ ನಿಮ್ಮ ತಂಗಿ ಬರ್ತೀನಿ ಅಂದ.
ಓಂ ಆಶಾಸ್ತೆ ಯಜಮಾನೋ.
ಫೈನಲ್ ಆಗಿ ಪೂಜೆ ಮುಗೀತಾ ಇದೆ, ಮಂಗಳಾರತಿ ಮಾಡ್ತಾ ಇದ್ದಾರೆ. ಇದಾದಮೇಲೆ ಪ್ರಸಾದ ಕೊಡ್ತಾರೆ. ಸೊ ಈ ಪ್ರಸಾದನ ನನ್ನ ಮಗಳು ಆಲ್ರೆಡಿ ಲೋಟಕ್ಕೆ ಹಾಕಿಸ್ಕೊಂಡು ಪಂಚಾಮೃತನ ತಿಂತಾ ಇದ್ದಾಳೆ.
ಏನದು?
ಅರ್ಧ ಲೋಟ ತಿಂತಾ ಇದ್ದಾಳೆ. ಅದರೊಳಗಡೆ ಇರೋದೆಲ್ಲ ದ್ರಾಕ್ಷಿ ಗೋಡಂಬಿ ಎಲ್ಲ ಎತ್ಕೊಂಡು ತಿಂತಾ ಇದ್ದಾಳೆ ಅವಳು.
ಮನಸ್ವಿನಿ ಮೊದಲನೇ ಅವಳ.
ಯಾವುದೇ ಮನೆ ಪೂಜೆಗೆ ಹೋದರೂ ನಾನು ಈ ಹಾಡನ್ನ ಹೇಳೋದು ಮಿಸ್ ಮಾಡೋದೇ ಇಲ್ಲ. ಕಾಪಾಡು ಶ್ರೀ ಸತ್ಯನಾರಾಯಣ, ಈ ಹಾಡನ್ನ ನಾವೆಲ್ಲರೂ ಸೇರ್ಕೊಂಡು ಹೇಳ್ತಾ ಇದ್ದೀವಿ. ಪೂಜೆ ಎಲ್ಲ ಮುಗಿದ್ಮೇಲೆ ಒಬ್ಬೊಬ್ಬರೇ ಹೆಣ್ಮಕ್ಳು ಎಲ್ಲರೂ ಬಂದು ದೇವರಿಗೆ ಅರ್ಶಿನ ಕುಂಕುಮ ಹಾಕಿ ನಮಸ್ಕಾರ ಮಾಡ್ಕೋತಿದ್ರು. ಎಲ್ಲರದು ಆಯಿತು. ಕೊನೆಯಲ್ಲಿ ನಾನು ಕೂಡ ಶಾನ್ವಿಕನ ಅವ್ರ ಅಪ್ಪ ಮತ್ತು ಅವ್ರ ತಾತ ಹತ್ರ ಬಿಟ್ಟು ಬಂದುಬಿಟ್ಟು ದೇವರಿಗೆ ಅರ್ಶಿನ ಕುಂಕುಮ ಹಾಕಿ ಇಲ್ಲಿ ನಾನು ಕೂಡ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಅರ್ಚನೆ ಮಾಡಿದ್ದು, ಸೊ ಅಲ್ಲಿ ಕುಂಕುಮ ಅರ್ಚನೆ ಎಲ್ಲ ಮಾಡಿದ್ದೇನಿದೆ ಆ ಕುಂಕುಮನ ಕೂಡ ಇಟ್ಕೋತಾ ಇದ್ದೀನಿ. ಸೊ ಆಂಟಿ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ನಂದಾಯಿತು ಅಂತ ಹೇಳ್ಬಿಟ್ಟು ಆಂಟಿ ಕೈಲಿ ಕುಂಕುಮ ಅರ್ಶಿನದ ಪ್ಲೇಟ್ನ ಕೊಟ್ಟೆ. ಸೊ ಈ ಸೀರೆಯಲ್ಲಿ ನಾನು ಹೆಂಗೆ ಕಾಣಿಸ್ತಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಕೂಡ ಕಮೆಂಟ್ ಮಾಡ್ಬೋದು. ಮಿಸ್
ತಗೋತೀನಿ. ಒಂದು ನಿಮಿಷ, ಒಂದು ನಿಮಿಷ.
ಮನೆಗೆ ಬಂದಮೇಲೆ ಪೂಜೆ ಕರೆದ್ಮೇಲೆ ಅವರು ಪೂಜೆಗೆ ಏನು ಕೂತ್ಕೊಂಡಿರ್ತಾರಲ್ಲ ಅವ್ರಿಗೆ ಈ ಥರ ಬಟ್ಟೆ ಕೊಡೋದು ಶಾಸ್ತ್ರ. ಅದಕ್ಕೆ ಅವರು ಅತ್ತೆ ಮಾವ ಕೊಡ್ತಾಯಿದ್ದಾರೆ. ಅದಾದಮೇಲೆ ನಾನು ಫೈನಲಾಗಿ ಊಟಕ್ಕೆ ಬಂದು ಕೂತ್ಕೊಂಡೆ. ಏನಕ್ಕಂದರೆ ಶಾನ್ವಿಕ ಸ್ವಲ್ಪ ಹಠ ಮಾಡ್ತಾಯಿದ್ದಾಳೆ, ಅವಳಿಗೆ ಫಸ್ಟು ತಿನ್ಸೋಣ ಅಂತ ಹೇಳ್ಬಿಟ್ಟು. ನಿಮ್ಮಪ್ಪನೇ ಊಟ ಮಾಡ್ಸೋದ ನಿಂಗೆ ಡೈಲಿ? ಏನು ಹೇಳ್ತೀಯ ಅಣ್ಣಂಗೆ? ನೀನು ತಿಂದಾ? ತಿಂತಾ ಇದೆಯಾ? ಹ್ಞೂ ಆಯಿತು, ಓಕೆ. ಇದು ಪೇಣಿ ಅಂತೆ, ಸ್ವೀಟು ಪೂರಿ ಥರ ಇದೆ. ಅದ್ರ ಮೇಲ್ಗಡೆ ಬಾದಾಮ್ ಪೌಡ್ರು ಮತ್ತು ಹಾಲು ಹಾಕ್ಬಿಟ್ಟು ಕೊಡ್ತಾರೆ. ನನಗೇನು ಇದು ಇಷ್ಟ ಇಲ್ಲ, ಫಸ್ಟ್ ಟೈಮ್ ನಾನು ತಿಂತಾ ಇರೋದು, ಅದಕ್ಕೆ ನನಗೇನು ಇಷ್ಟ ಆಗ ಅಂದರೆ ಇದು ಎಲ್ರಿಗೂ ಇಷ್ಟ, ಬಟ್ ನಾನು ಫಸ್ಟ್ ಟೈಮ್ ತಿಂತಾಯಿದ್ದೀನಿ, ನನಗೆ ಅದೇನು ಇಷ್ಟ ಆಗಲ್ಲ. ನನ್ನ ಬಾಳೆ ಎಲೆ ಒಳಗಡೆ ಊಟ ಹೆಂಗಾಗಿದೆ ನೋಡಿ, ಎಲ್ಲ ಕಚ್ಕಾ ಪಿಚ್ಕೆ ಹಾಗೆ ಇದೆ. ಸ್ವಲ್ಪ ಊಟ ಹಾಗೆ ಉಳಿಸಿದ್ದೀನಿ, ನನ್ನ ಮಗ್ಳಿಗೆ ತಿನ್ನಿಸ್ಬೇಕಲ್ಲ, ಅದಕ್ಕೆ ಅವಳಿಗೆ ತಿನ್ಸಾದ್ಮೇಲೆ ನಾನು ತಿನ್ನೋದು. ಸೊ ಅದಕ್ಕೆ ನಿಧಾನಕ್ಕೆ ತಿಂತಾಯಿದ್ದೀನಿ. ಊಟ ಎಲ್ಲ ಆದಮೇಲೆ ಎಲೆ ಹಾಕ್ಕೋಬೇಕಲ್ಲ, ಸೊ ಇವಾಗ ಎಲೆ ತೊಗೊಂಡು ನಾನು ಎಲೆನ ಹಾಕೋತಾ ಇದ್ದೀನಿ ಊಟ ಎಲ್ಲ ಆದಮೇಲೆ. ನಮ್ಮ ಶಾನ್ವಿಕಾ ಮೇಡಮ್ಗೆ ಇಲ್ಲಿ ಬಂದಿರೋದ್ರಲ್ಲಿ ಪುಟ್ ಪುಟಾಣಿ ಮಕ್ಳುಗಳು ಸಿಕ್ಬಿಟ್ಟಿದ್ದಾರೆ ಫ್ರೆಂಡ್ಸು. ಸೊ ಅವ್ರ ಜೊತೆ ಇವಳು ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾಳೆ. ಮನೆಗೆ ಹೋಗೋಣ ಅಂತ ಹೇಳಿದ್ರೆ ಇವಳು ಇಲ್ಲಿ ಬರೋಕ್ಕೆ ರೆಡಿ ಇಲ್ಲ. ಇವರು ದೊಡ್ಡವರೆಲ್ಲ ಕೂತ್ಕೊಂಡು ಎಲ್ಲಾರ್ದು ಸಮಾಚಾರಗಳನ್ನ ಮಾತಾಡ್ತಾ ಇದ್ದಾರೆ, ಕಷ್ಟ ಸುಖಗಳನ್ನ. ಸೊ ನಾನು ವೆಯ್ಟ್ ಮಾಡ್ತಿದ್ದೀನಿ, ಇನ್ನೂ ಎಷ್ಟೊತ್ತಾಗುತ್ತೆ ಮನೆಗೆ ಹೋಗೋಕ್ಕೆ ಅಂತೇಳಿ. ಇಲ್ಲಿ ನನ್ನ ಮಗಳು ಬರೋಕ್ಕೂ ರೆಡಿ ಇಲ್ಲ, ಇವ್ರುಗಳು ಬರೋಕ್ಕೂ ರೆಡಿ ಇಲ್ಲ. ಸೊ ನಾನು ಸೈಡಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ, ಯಾವಾಗ ಹೋಗೋದು ಮನೆಗೆ, ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ ಅಂತೇಳಿ. ಆ್ಯಕ್ಚುಲಿ ನನಗೆ ಬೇರೆ ಪ್ಲ್ಯಾನ್ ಇತ್ತು, ಇಲ್ಲಿ ಬಂದು ಬೇಗ ಮುಗಿಸ್ಕೊಂಡು ಹೋದರೆ ನಾನೆಲ್ಲೋ ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇತ್ತಲ್ಲ. ಸೊ ಇವರಿಷ್ಟು ಲೇಟ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನನಗೂ ಸ್ವಲ್ಪ ಕೋಪ ಬರ್ತಿತ್ತು. ಆದರೂ ಇರಲಿ ಪರವಾಗಿಲ್ಲ, ಅಪರೂಪಕ್ಕೆ ಬರ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೆ. ಸೊ ಇವಾಗ ಫೈನಲ್ ಆಗಿ ನಾನು ಮನೆಗೆ ಹೊರಡೋ ಟೈಮ್ ಬಂದಿದೆ, ಇವರೆಲ್ಲರೂ ಹೋಗಿ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನನ್ನ ಮಗಳಲ್ಲಿ ಬರೋಕ್ಕೆ ರೆಡಿನೇ ಇಲ್ಲ, ಹೆಂಗೆ ಆಟ ಆಡ್ತಾ ಇದ್ದಾಳೆ ನೋಡಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗನ್ನಿಸ್ತು ಅಂತ ಹೇಳ್ಬಿಟ್ಟು. Thank you for watching.
ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ. ಬಾ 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 ಬಾ.
ಹಿಡ್ಕೊಂತೀನಿ.
ಬೀಳ್ತೀಯಲ್ಲಿ ಬೀಳ್ತೀಯಲ್ಲಿ.